ಈಗ ನನ್ನ ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು ನಮ್ಮ ಮೈಸೂರು ಅವರು ಗ್ರೇಟ್ ಮ್ಯಾನ್ ವಿಚ್ ಅಡ್ಮೈರ್ ಈಸ್ ಫಾಲೋಯಿಂಗ್ ಸ್ಟೇಚರ್ ಅಂಡ್ ಆಲ್ ಅವ್ರಿಗೂ ಬೇಕಾದ ಜನ ಕಲ್ಲು ಅವರು ಇದ್ದಾರೆ ಟೀಕೆ ಮಾಡೋರು ಟಿಪ್ಪಣಿ ಮಾಡೋರು ಪಾಪ ಈ ಕೇಮ್ ಆಲ್ ದ ವೇ ಫ್ರಮ್ ದಿಸ್ ಒನ್ ಈ ವೈಟೆಡ್ ಫಾರ್ ಇಲ್ ಬೆನ್ ಟು ಕೃಷ್ಣ ಸೌಫ್ ಟು ಮೀಟ್ ಇಸ್ ಫ್ಯಾಮಿಲಿ ದೆನ್ ಇ ಕೇಮ್ ಹಿಯರ್ ಲಾಸ್ಟ್ ಟೈಮ್ ನನ್ನ ಮಗಳು ಹೋಗಿರ್ಲಂತೆ ನನ್ನ ಈ ಸತಿ ಫ್ಯಾಮಿಲಿ ಬಂದು ಕರೆದಿದ್ದಾರೆ ಈಗ ನಾನು ಹೋಗ್ತಾ ಇದ್ದೀನಿ ನಾನು ಕೆಲವರು ಆಲೆ ಸೋಷಿಯಲ್ ಮೀಡಿಯಾಲೆಲ್ಲ ಐ ಆಮ್ ವೆರಿ ಗೆಟಿಂಗ್ ಕ್ಲೋಸರ್ ಟು ಇದು ನಾಟ್ ಅಮಿತ್ ಶಾ ಟು ದಿ ಬಿಜೆಪಿ ಅಂತ ಬರ್ತಾರೆ ಅಮಿತ್ ಶಾ ಬಿಟೇ ಮಾಡಿಲ್ಲ ಮಹಾ ಕುಂಭ ಎ ಹಿಂದೂ ಎ ಬಾನ್ ಹಿಂದೂ ಐ ಡೈ ಎಸ್ ಎ ಹಿಂದೂ ಬಟ್ ಐ ಲವ್ ಆಲ್ ರಿಲಿಜನ್ ಐ ಲವ್ ಆಲ್ ರಿಲಿಜನ್ ಐ ರೆಸ್ಪೆಕ್ಟ್ ಆಲ್ ರಿಲಿಜನ್ ಐ ಲವ್ ಐ ವಿಚ್ ಅವರ್ಲಿಜನ್ ಇನ್ ಜೈಲ್ ಐವ್ ಲರ್ನ್ ಅಬೌಟ್ ಸಿಕ್ಕಿಸಮ್ ಹೌ ಸಿಕ್ಕಿಸ್ ಬಿನ್ ಹೌ ದ್ರೆ ಪಾಠಾಡಿಸ್ಕೊಂಡಿದ್ದೀನಿ ಜೈಲಿದ್ದ ಅವ್ರದೇ ಆದ ತತ್ವ ನಾನು ಜೈನ್ ಮನೆ ಮಟ್ಟಕ್ಕೆ ಹೋಗಿದ್ದೆ ಅವ್ರ ಫಿಲಾಸಫಿನೇ ಅವ್ರದೊಂಥ ಕಠಿಣವಾದಂತ ಫಿಲಾಸಫಿ ಐ ಲೈಕ್ ದರ್ ಸ್ಟ್ಯಾಂಡ್ ತಪ್ಪೇನಿದೆ ಅವ್ರವರದು ಅವರು ಆಶೀರ್ವಾದ ಮಾಡ್ತಾರೆ ನನಗೆ ಮಾಡಿಗಾಕ ನಾನೇನು ಮಾಡ್ಬೇಡ ಮಾತಾಡ್ಬೇಡ ಅಂತ ಸೊ ಹೋಗ್ತೀನಿ ಅವ್ರು ಏನೋ ಒಂದು ಆಶೀರ್ವಾದ ಮಾಡ್ತಾರೆ ಚರ್ಚ್ಗೆ ಹೋಗ್ತೀನಿ ಈಗ ಮೊನ್ನೆ ಯಾವುದೋ ಒಂದು ಮದುವೆ ಹೋಗಿದೆ ಅವರು ಇಲ್ಲ ನೀನ್ ನಾನ್ ಚರ್ಚ್ ಬರಬೇಕು ನಿನ್ ಪ್ರೇ ಮಾಡಬೇಕು ಅಂತ ಇಟ್ಟುಕ್ ಬಿಟ್ಟು ಚರ್ಚ್ ನಮ್ಮ ಮೆಥೆ ಮೆತಾಯಿ ಅಂತ ಐಸಾಕ್ ಮತಾಯಿ ಅವ್ರ ಪಾಪ ಮನೆ ಮದುವೆ ಆಗಿದೆ ಅವ್ರು ಬಿಟ್ಬಿಟ್ಟು ಮೊದ್ ಬಿಟ್ಬಿಟ್ಟು ನಾನು ಕರ್ಕೊಂಡೋಗಿ ಚರ್ಚ್ ಗೆ ಪ್ರೇ ಮಾಡಿದ್ರು See, all community loves me. They respect me. See, I am telling you, making it very clear. I could see in lot of media and lot of social media, some of my friends are calling that DK Shukumar Raj is on the way, closer to BJP, closer to this one and all. See, I am by birth an My stand is, I am I am a Hindu and I believe in every culture of this society because of my personal liking and my personal ideology, belief. Congress ideology is everyone taking everyone together. What Mahatma Gandhi did, what Jawaharlal Nehru did, what Indira Gandhi did. I have seen Sonia Gandhi conducting. Uh, ఫెస్ ఐట్ ఇయర్స్ బ్యాక్ న్యూ ద కాశ్మీర్ అండ్ కర్ణాటక సేమ్ డే ది సెలిబ్రేట్ ఉగాదివల్ మోర్ ఎన్ హిందూ అడె ఇన్ దెన్ ఆల్స్ లెడ్ బై సచ్ ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳ್ತೀವಿ ಮಲ್ಲಿಕಾರ್ಜುನ್ ಶಿವ ಅವರ ಹೆಸರು ಬದಲಾವಣೆ ಮಾಡ್ಕೊಂಬಿಟ್ರ ರಾಜಕೀಯ ನಾನು ಹೇಳ್ತಾ ಇದ್ದೀನಿ ಅದನ್ನು ರಾಜಕಾರಣ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ